ಮಹೇಶ್ ಮೋಟಾರ್ಸ್ ಸಂಸ್ಥೆಯ ಸಂಸ್ಥಾಪಕ, ಸತತ ನಾಲ್ಕು ಅವಧಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಬಸ್ ಮಾಲಕರ ಸಂಘದ ಅಧ್ಯಕ್ಷ ಎ ಕೆ ಜಯರಾಮ್ ಶೇಖ ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರದ ಸೇವೆಗಾಗಿ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಪಡೆದರು.
ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಮೇರು ವ್ಯಕ್ತಿತ್ವ, ಸಾರಿಗೆ ಮತ್ತು ಆಟೋಮೊಬೈಲ್ ಉದ್ಯಮದಲ್ಲಿ ಬಹಳ ದೊಡ್ಡ ಹೆಸರು. ಮಹೇಶ್ ಮೋಟಾರ್ಸ್ ಹೆಸರಿನ ಸಾರಿಗೆ ಉದ್ಯಮವನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ರಾಷ್ಟ್ರಮಟ್ಟದ ಪ್ರವಾಸಗಳನ್ನ ಯಶಸ್ವಿಯಾಗಿ ಆಯೋಜನೆ ಮಾಡ್ತಾರೆ. ಜೊತೆಗೆ ಮಹೇಶ್ ಆಟೋ ಸ್ಟೋರ್ ಎಂಬ ಬಿಡಿಭಾಗಗಳ ಮಾರಾಟ ಮಳಿಗೆಯನ್ನು ಸ್ಥಾಪಿಸಿದ್ದಾರೆ. ನಾಲ್ಕು ಅವಧಿಗೆ ದಕ್ಷಿಣ ಕನ್ನಡ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಪಿ ಲಂಕೇಶರ ಎಲ್ಲಿಂದಲೋ ಬಂದವರು ಸಿನಿಮಾದ ಪಾಲುದಾರರು. ತಾವು tulu ಚಿತ್ರವೊಂದರಲ್ಲಿ ಅಭಿನಯಿಸಿದ್ದಾರೆ. ತಮ್ಮ ಪತ್ನಿಯ ಹೆಸರಿನಲ್ಲಿ ಜಯಪದ್ಮ ಎಂಬ ಸಭಾಂಗಣವನ್ನು ನಿರ್ಮಿಸಿದ್ದಾರೆ. ಯಕ್ಷಗಾನ ಕ್ಷೇತ್ರದಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಬಹುಮುಖಿಯಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಶ್ರೀ ಎ ಕೆ ಜಯರಾಮ ಶೇಖ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ.
ಕುರಲ್ ಸುದ್ದಿವಾಹಿನಿ ಈಗ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅನೇಕ ಸಾಧಕರು, ಸುಮಾರು ಎಪ್ಪತ್ತೈದರಷ್ಟು ಸಾಧಕರು ಇವತ್ತು ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅದರಲ್ಲಿ ಹಿರಿಯರಾದಂಥ ಎ ಕೆ ಜಯರಾಮ್ ಶೇಖ ಅವರು ನಮ್ಮ ಜೊತೆ ಇದ್ದಾರೆ. ಶಿಕ್ಷಣ ಹಾಗೆ ಉದ್ಯಮ, ಸಮಾಜ ಸೇವೆ, ಯಕ್ಷಗಾನ ಇತ್ಯಾದಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಕ್ಕೆ ಅವರನ್ನು ಗುರುತಿಸಿ ಇವತ್ತು ಆರ್ಯಭಟ ಸಂಸ್ಥೆ ಅವರಿಗೆ ಪ್ರತಿಷ್ಠಿತವಾದಂಥ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಟಿದೆ. ಇದರ ಬಗ್ಗೆ ಜಯರಾಮ್ ಶೇಖರೇ, ನಿಮ್ಮ ಅನುಭವಗಳು ಅಥವಾ ಅಭಿಪ್ರಾಯ, ಅನಿಸಿಕೆ ಇದನ್ನು ಹೇಳಬೇಕು ನೀವು.
ನಾವು ನಮ್ಮ ಕರ್ತವ್ಯವನ್ನು ಮಾಡುವಾಗ ಯಾವುದೇ ಪ್ರಶಸ್ತಿಗಳನ್ನು ಆಶಿಸಿ ಅಥವಾ ಅದು ಸಿಕ್ಕಿ ಸಿಕ್ಕಬೇಕೆಂಬ ಭಾವನೆಯಿಂದ ಮಾಡಿದ್ದಲ್ಲ. ಅದೇನೋ ಬಂದಿದೆ, ಭಾಳ ಸಂತೋಷ. ಯಾಕೆಂತ ಹೇಳಿದ್ರೆ ನಮ್ಮನ್ನು ಗುರುತಿಸುತ್ತಾರಲ್ಲ ಅಂತ. ನಾವು ಜೀವನದಲ್ಲಿ ಏನು ಮಾಡಬೇಕು, ಕಷ್ಟಗಳನ್ನು ಹೇಗೆ ಸಹಿಸಿಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಸಮಾಜಕ್ಕೆ ಅನುಕೂಲವಾಗುವ ಹಾಗೆ ಸಮಾಜದ ಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಾಗ ಸಮಾಜ ನಮ್ಮನ್ನು ಗುರುತಿಸ್ತದೆ ಅಂತ ಹೇಳುವುದಕ್ಕೆ ಇದು ಒಂದು ಕಾರಣ. ಯಾಕಂತ ಹೇಳಿದರೆ ಆರ್ಯಭಟ ಪ್ರಶಸ್ತಿ ನಾವೇನು ಹುಡುಕಿಕೊಂಡು ಹೋಗಲಿಲ್ಲ ಅಥವಾ ನಾವೇನು ಸಿಗಬೇಕು ಅಂತ ಅದು ಪ್ರಯತ್ನವೂ ಪಡಲಿಲ್ಲ. ಯಾರೋ ನಮ್ಮನ್ನು ಗುರುತಿಸಿ ನಿಮಗೆ ಆರ್ಯಭಟ ಪ್ರಶಸ್ತಿ ಕೊಡ್ತೇವೆ ಅಂತ ಹೇಳಿ ಇವತ್ತು ಇಷ್ಟೊಂದು ದೊಡ್ಡ ಪ್ರಶಸ್ತಿ ಸಿಕ್ಕಬೇಕಿದ್ರೆ ನಾನು ಪಟ್ಟ ಶ್ರಮ ನನಗೆ ಸಾರ್ಥಕ ಆಯಿತು ಅಂತೇಳಿ ನಾನು ಗ್ರಹಿಸ್ತೇನೆ.
ಭಾಳ ಸಂತೋಷ, ತುಂಬ ಧನ್ಯವಾದಗಳು.